ಸ್ನೇಹಿತರೆ, ಇರಾಕ್ನ ಬಾಗ್ದಾದ್ ಪ್ರದೇಶದ ಮರುಭೂಮಿಯ ಮಧ್ಯಭಾಗದಲ್ಲಿ ಹಳೆಯ ಮಣ್ಣಿನ ಮನೆಯೊಂದರಲ್ಲಿ 70 ವರ್ಷದ ಸನ್ಯಾಸಿಯೊಬ್ಬರು ಏಕಾಂಗಿಯಾಗಿ ವಾಸಿಸುತ್ತಿದ್ದರು. ತಾವಾಯಿತು ತಮ್ಮ ಜೀವನವಾಯಿತು ಎಂದು ಜೀವಿಸುತ್ತಿದ್ದ ಸನ್ಯಾಸಿಗೆ ಒಂದು ದಿನ ಅಚ್ಚರಿ ಮೂಡಿಸುವಂಥ ಘಟನೆಯೊಂದು ನಡೆಯಿತು. ಅದೇನೆಂದರೆ, ಆ ರಾತ್ರಿ ಗಾಢ ನಿದ್ರೆಯಲ್ಲಿ sanyasi ಮಲಗಿರುವಾಗ ಇದ್ದಕ್ಕಿದ್ದಂತೆ ಬಾಗಿಲು ತಟ್ಟುವ ಶಬ್ದವಾಯಿತು. ಸನ್ಯಾಸಿಗೆ ಎಚ್ಚರವಾಯಿತು. ಈ ಸಮಯದಲ್ಲಿ ಇಲ್ಲಿಗೆ ಯಾರು ಬಂದಿರಬಹುದು? ಈ ನಿರ್ಜನ ಪ್ರದೇಶದಲ್ಲಿ ಇಲ್ಲಿಯವರೆಗೆ ಯಾರೊಬ್ಬರೂ ಬಂದಿಲ್ಲ ಅಂತೇಳಿ ತಮಗೆ ತಾವೇ ಹೇಳಿಕೊಂಡರು. ಆದರೆ ಬಾಗಿಲು ಇನ್ನಷ್ಟು ಜೋರಾಗಿ ಬಡಿಯಲು ಶುರುವಾಯಿತು. sanyasi ಎದ್ದು ಬಾಗಿಲು ತೆರೆಯುತ್ತಿದ್ದಂತೆ ಹೊರಗಿನ ದೃಶ್ಯ ನೋಡಿ ದಿಗ್ಭ್ರಮೆಗೊಂಡರು. ಅವರ ಎದುರಿಗೆ ಇಬ್ಬರು ಅತ್ಯಂತ ಸುಂದರ ಯುವತಿಯರು ನಿಂತಿದ್ದರು. ಆ ಹೆಣ್ಣು ಮಕ್ಕಳನ್ನು ನೋಡಿದಾಕ್ಷಣ ಸನ್ಯಾಸಿಗೆ ಅವರ ಮೇಲೆ ವಿಚಿತ್ರವಾದ ಆಕರ್ಷಣೆ ಉಂಟಾಯಿತು. ಅವರು ಆ ಹೆಣ್ಣು ಮಕ್ಕಳನ್ನು ನೋಡಿ ತನ್ನ ತುಟಿ ಸವರಿಕೊಳ್ಳುತ್ತಾ ಕೇಳಿದರು, ನೀವು ಯಾರು? ಈ ನಿರ್ಜನ ಪ್ರದೇಶದಲ್ಲಿ ಇಂಥ ಸಮಯದಲ್ಲಿ ಯಾಕಾಗಿ ಬಂದಿದ್ದೀರಿ ಎಂದು ಕೇಳಿದರು. ಹೆಣ್ಣು ಮಕ್ಕಳು ಹೇಳಿದರು, ನಾವು ದಾರಿ ತಪ್ಪಿ ಬಂದಿದ್ದೇವೆ, ನಾವು ಬಸ್ರಾಗೆ ಹೋಗುತ್ತಿದ್ದೆವು, ಆದರೆ ದಾರಿ ಕಳೆದುಕೊಂಡಿದ್ದೇವೆ. ಇದೊಂದು ರಾತ್ರಿ ನಿಮ್ಮ ಮನೆಯಲ್ಲಿ ನಮಗೆ ತಂಗಲು ಅವಕಾಶ ಕೊಡಿ, ನಾವು ಬೆಳಿಗ್ಗೆ ಹೊರಡುತ್ತೇವೆ ಎಂದು ಉತ್ತರಿಸಿದರು. sanyasi ಅವರನ್ನು ನೋಡಿ ಮಂತ್ರಮುಗ್ಧರಾದವರಂತೆ ಒಳಗೆ ಬನ್ನಿ ಎಂದು ಹೇಳಿದರು. ಹೆಣ್ಣು ಮಕ್ಕಳು ಮನೆಗೆ ಪ್ರವೇಶಿಸಿದರು. sanyasi ಅವರಿಗೆ ಮನೆಯ ಮೂಲೆಯನ್ನು ತೋರಿಸಿ ಇಲ್ಲಿ ಮಲಗಿ ಎಂದರು. ಇಬ್ಬರು ಹೆಣ್ಣು ಮಕ್ಕಳು sanyasi ಹೇಳಿದ ಜಾಗದಲ್ಲಿ ಮಲಗಿ ನಿದ್ರಿಸಲು ಶುರು ಮಾಡಿದರು. ಸ್ವಲ್ಪ ಹೊತ್ತಲ್ಲೇ ಒಬ್ಬ ಹೆಣ್ಣುಮಗಳಿಗೆ ಯಾರೋ ತಮ್ಮ ಬಳಿ ನಿಂತಿರುವಂತೆ ಅನ್ನಿಸಿತು. ಆಕೆ ನಿಧಾನವಾಗಿ ಕಣ್ಣು ತೆರೆಯುತ್ತಿದ್ದಂತೆ sanyasi ತಮ್ಮ ಬಳಿ ನಿಂತು ವಿಚಿತ್ರವಾಗಿ ನೋಡುತ್ತಿರುವುದನ್ನು ಕಂಡಳು. ಹುಡುಗಿ ದಿಢೀರನೆ ಎದ್ದು ಕುಳಿತು, ಏನಾಯಿತು, ನನ್ನ ಬಳಿ ನಿಂತು ಏನು ಮಾಡುತ್ತಿದ್ದೀರಿ ಎಂದು ಕೇಳಿದಳು. sanyasi, ಏನಿಲ್ಲ, ನಿನಗೆ ಚಳಿ ಆಗುತ್ತಿರಬಹುದು ಅಂದುಕೊಂಡೆ, ಅದಕ್ಕೆ ಹೊದಿಕೆ ಕೊಡಲು ಬಂದೆ ಎಂದರು. ಹೆಣ್ಣುಮಗಳು ಹೊದಿಕೆಯನ್ನು ತೆಗೆದುಕೊಂಡು ಸಿಟ್ಟಿನಿಂದ ಹೊದ್ದುಕೊಂಡು ಮತ್ತೆ ಮಲಗಿದಳು. ಆ ಹುಡುಗಿ ಮಲಗಿದ ನಂತರವೂ sanyasi ಅಲ್ಲೇ ನಿಂತು ಅವರಿಬ್ಬರನ್ನು ವಿಚಿತ್ರವಾದ ಆಸೆಯಿಂದ ನೋಡುತ್ತಿದ್ದರು. ಬೆಳಿಗ್ಗೆ ಆಯಿತು. ಹೆಣ್ಣು ಮಕ್ಕಳು ಸನ್ಯಾಸಿಗೆ ಧನ್ಯವಾದ ಹೇಳಿ ಮನೆಯಿಂದ ಹೊರಡಲು ಸಿದ್ಧರಾದರು. ಆಗ sanyasi, ಎಲ್ಲಿಗೆ ಹೋಗುತ್ತೀರಿ? ಬಸ್ರಾ ಇಲ್ಲಿಂದ ಬಹಳ ದೂರವಿದೆ, ಇವತ್ತಿನ ರಾತ್ರಿ ಇಲ್ಲಿಯೇ ಉಳಿದುಕೊಳ್ಳಿ, ನಾಳೆ ನಿಮ್ಮ ಪ್ರಯಾಣಕ್ಕೆ ವ್ಯವಸ್ಥೆ ಮಾಡುತ್ತೇನೆ ಎಂದರು. ಆ ಹುಡುಗಿಯರು, ಇಲ್ಲ, ನಾವು ಹೋಗಲೇಬೇಕು, ಬಹಳ ಮುಖ್ಯ ಕೆಲಸವಿದೆ ಎಂದರು. ಆಗ sanyasi ಅವರ ಬಳಿ ಬಂದು ಒಬ್ಬ ಹೆಣ್ಣು ಮಗಳ ಕೈ ಹಿಡಿದು, ಇವತ್ತು ರಾತ್ರಿ ಉಳಿದುಕೊಳ್ಳಿ, ಕೇವಲ ಒಂದು ರಾತ್ರಿ ಅಷ್ಟೇ ಎಂದರು. ಹೆಣ್ಣುಮಗಳು ಸಿಟ್ಟಿನಿಂದ ಕೈ ಬಿಡಿಸಿಕೊಂಡು, ಏನು ಇದರ ಅರ್ಥ, ನನ್ನ ಕೈಯನ್ನು ಏಕೆ ಹಿಡಿಯುತ್ತಿದ್ದೀರಿ ಎಂದು ಕೇಳಿದಳು. sanyasi ಹೇಳಿದರು, ನೀವಿಬ್ಬರೂ ಈ ಮರುಭೂಮಿಯನ್ನು ದಾಟಿ ಹೋಗುವುದು ಅಷ್ಟು ಸುಲಭವಲ್ಲ, ಇವತ್ತು ರಾತ್ರಿ ಇಲ್ಲೇ ಉಳಿಯಿರಿ, ನಾಳೆ ಬೆಳಿಗ್ಗೆ ನಿಮ್ಮ ಪ್ರಯಾಣಕ್ಕೆ ವ್ಯವಸ್ಥೆ ಮಾಡುತ್ತೇನೆ ಎಂದರು. sanyasi ಅವರನ್ನು ವಿಚಿತ್ರ ದೃಷ್ಟಿಯಿಂದ ಅವರ ಮನಸ್ಸಿನಲ್ಲಿ ಯಾವುದೋ ಕುತಂತ್ರವಿರುವಂತೆ ನೋಡುತ್ತಿದ್ದರು. ಹೆಣ್ಣು ಮಕ್ಕಳಿಗೆ ಬೇರೆ ದಾರಿ ಕಾಣದೆ ಸನ್ಯಾಸಿಯ ಮಾತುಗಳಿಗೆ ಒಪ್ಪಿ ಆ ರಾತ್ರಿ ಉಳಿಯಲು ಸಿದ್ಧರಾದರು. ಇಡೀ ದಿನ sanyasi ಅವರೊಂದಿಗೆ ಮೃದುವಾಗಿ ಮತ್ತು ಪ್ರೀತಿಯಿಂದ ಮಾತನಾಡುತ್ತಾ ಅವರನ್ನು ಹತ್ತಿರ ಬರಲು ಬಯಸುವವರಂತೆ ನೋಡುತ್ತಿದ್ದರು.
ರಾತ್ರಿಯಾಯಿತು. ಇಬ್ಬರು ಹುಡುಗಿಯರು ಮೂಲೆಯಲ್ಲಿರುವ ತಮ್ಮ ಹಾಸಿಗೆಯಲ್ಲಿ ಮಲಗಿದರು. ಸನ್ಯಾಸಿಯು ಅವರ ಪಕ್ಕ ತಮ್ಮ ಹಾಸಿಗೆಯಲ್ಲಿ ಮಲಗಿಕೊಂಡರು. ಹುಡುಗಿಯರು ಗಾಢ ನಿದ್ರೆಗೆ ಜಾರಿ ಮಧ್ಯರಾತ್ರಿ ಸಮೀಪಿಸುತ್ತಿದ್ದಂತೆ sanyasi ಮೆಲ್ಲಗೆ ತಮ್ಮ ಹಾಸಿಗೆಯಿಂದ ಎದ್ದು ನಿಧಾನವಾಗಿ ಹೆಣ್ಣು ಮಕ್ಕಳ ಬಳಿಗೆ ಹೋದರು. ಅವರು ಸ್ವಲ್ಪ ಹೊತ್ತು ಅವರಿಬ್ಬರನ್ನು ನೋಡಿದ ನಂತರ ಅವರಲ್ಲಿ ಅತ್ಯಂತ ಸುಂದರಿಯಾಗಿದ್ದ ಒಬ್ಬ ಹೆಣ್ಣುಮಗಳ ಬಳಿ ಹೋಗಿ ಕುಳಿತರು. sanyasi ನಿಧಾನವಾಗಿ ಆಕೆಯ ಕೈಯನ್ನು ಎತ್ತಿ ತನ್ನ ಮುಖದ ಮೇಲೆ ಸವರಿಕೊಳ್ಳಲು ಪ್ರಾರಂಭಿಸಿದರು. ಆ ಹೆಣ್ಣುಮಗಳಿಗೆ ಎಚ್ಚರವಾಗಿ sanyasi ಮಾಡುತ್ತಿದ್ದ ಕೆಲಸ ಕಂಡು ಗಲಿಬಿಲಿಗೊಂಡಳು. ಏನಾಯಿತು, ಇಲ್ಲಿ ಏನು ಮಾಡುತ್ತಿದ್ದೀರಿ ಎಂದು ಕೋಪದಿಂದ ಕೇಳಿದಳು. sanyasi ಆಕೆಯ ಕಣ್ಣುಗಳನ್ನೇ ದಿಟ್ಟಿಸಿ ನೋಡುತ್ತಾ, ನಾನು ಕೇವಲ ದಿಂಬು ಕೊಡಲು ಬಂದಿದ್ದೆ. ನೀನು ದಿಂಬಿಲ್ಲದೆ ಮಲಗಿದ್ದೀಯ, ಕುತ್ತಿಗೆ ನೋವು ಬರುತ್ತದೆ, ತಗೋ ದಿಂಬು ಎಂದರು. ಆ ಹೆಣ್ಣುಮಗಳು ದಿಂಬು ತೆಗೆದುಕೊಂಡು ಅಸಮಾಧಾನದ ಮುಖ ಊದಿಸಿಕೊಂಡು ಇಲ್ಲಿಂದ ಹೋಗಿ ಎಂದರು. sanyasi ತಮ್ಮ ಹಾಸಿಗೆಗೆ ಹೋಗಿ ಮತ್ತೆ ಮಲಗಿಕೊಂಡು ತಮಗೆ ತಾವೇ ಮಾತನಾಡಿಕೊಳ್ಳಲು ಪ್ರಾರಂಭಿಸಿದರು. ಬೆಳಿಗ್ಗೆ ಈ ಹೆಣ್ಣು ಮಕ್ಕಳು ಹೋಗಿಬಿಡುತ್ತಾರೆ. ಇಂದು ನನಗೆ ಕೊನೆಯ ಅವಕಾಶವಿತ್ತು, ಆದರೆ ಅದು ಕೂಡ ಕೈತಪ್ಪಿ ಹೋಯಿತು. ನಾಳೆ ಬೆಳಿಗ್ಗೆ ಇವರನ್ನು ಹೋಗಲು ಬಿಡಬಾರದು, ಏನಾದರೂ ಉಪಾಯ ಮಾಡಿ ಹೇಗಾದರೂ ಇವರನ್ನು ತಡೆಯಬೇಕು ಎಂದು ಯೋಚಿಸಿದರು. ಇಂತಹ ಆಲೋಚನೆಗಳಲ್ಲಿ ಮುಳುಗಿದ sanyasi ಅಂತಿಮವಾಗಿ ನಿದ್ರಿಸಿದರು. ಬೆಳಿಗ್ಗೆ ಆಯಿತು. ಹೆಣ್ಣು ಮಕ್ಕಳು ಎದ್ದು ಸನ್ಯಾಸಿಯ ಬಳಿ ಬಂದರು. ನಮ್ಮ ಪ್ರಯಾಣಕ್ಕೆ ವ್ಯವಸ್ಥೆಯಾಗಿದ್ದರೆ ನಮ್ಮನ್ನು ಕಳುಹಿಸಿಕೊಡಿ, ಏನು ವ್ಯವಸ್ಥೆ ಮಾಡಿದ್ದೀರಿ ಎಂದು ಕೇಳಿದರು. sanyasi ಕೆಲ ಕ್ಷಣಗಳು ಅವರ ಕಣ್ಣುಗಳನ್ನು ಆಸೆಯಿಂದ ನೋಡಿ ಆನಂತರ ನಿಧಾನವಾಗಿ ಹೇಳಿದರು, ಇಲ್ಲ, ನೀವು ಇಂದು ಇಲ್ಲಿಂದ ಹೋಗಲು ಸಾಧ್ಯವಿಲ್ಲ ಎಂದರು. ಸನ್ಯಾಸಿಯ ಈ ಮಾತು ಕೇಳಿ ಹುಡುಗಿಯರು ಆಶ್ಚರ್ಯದಿಂದ ಪರಸ್ಪರ ನೋಡಿಕೊಂಕೊಂಡು, ನಾವು ಏಕೆ ಹೋಗಲು ಸಾಧ್ಯವಿಲ್ಲ ಕೇಳಿದರು. sanyasi, ನೀವು ಇನ್ನೂ ಒಂದು ರಾತ್ರಿ ಇಲ್ಲಿಯೇ ಉಳಿಯಬೇಕಾಗುತ್ತದೆ ಎಂದರು. ಹೆಣ್ಣು ಮಕ್ಕಳು ಆಶ್ಚರ್ಯದಿಂದ, ಏಕೆ, ಏನಾಗಿದೆ, ನಾವು ಯಾಕೆ ಉಳಿಯಬೇಕು ಎಂದು ಕೇಳಿದರು. sanyasi ಮೃದುವಾದ ಧ್ವನಿಯಲ್ಲಿ, ನಿಮ್ಮ ಪ್ರಯಾಣಕ್ಕೆ ಇನ್ನೂ ಯಾವುದೇ ವ್ಯವಸ್ಥೆಯಾಗಿಲ್ಲ. ನಾಳೆ ಒಂದು ವ್ಯಾಪಾರಿಗಳ ತಂಡ ಬಸ್ರಾದತ್ತ ಹೋಗುತ್ತದೆ, ಅವರ ಜೊತೆ ವ್ಯವಸ್ಥೆ ಮಾಡುತ್ತೇನೆ ಎಂದರು. ವ್ಯಾಪಾರಿಗಳ ತಂಡದ ಬಗ್ಗೆ ಕೇಳಿದಾಗ ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಸಮಾಧಾನವಾಯಿತು. ಸರಿ, ನಾಳೆ ತಂಡದ ಜೊತೆ ಹೋಗೋಣ, ಇವತ್ತು ರಾತ್ರಿ ಇಲ್ಲಿಯೇ ಉಳಿದುಕೊಳ್ಳೋಣ ಎಂದು ಪರಸ್ಪರ ಮಾತಾಡಿಕೊಂಡರು. ಇದನ್ನು ಕೇಳಿ sanyasi ತಮ್ಮ ಮನಸ್ಸಿನಲ್ಲಿ ಬಹಳ ಸಂತೋಷಪಟ್ಟರು. ಇನ್ನೊಂದು ರಾತ್ರಿ ಸಿಕ್ಕಿತು ಎಂದು ಖುಷಿಪಟ್ಟರು. ಇಡೀ ದಿನ sanyasi ದೂರದಲ್ಲಿ ಕುಳಿತು ಹೆಣ್ಣು ಮಕ್ಕಳನ್ನು ನೋಡುತ್ತಿದ್ದರು. ಅವರ ನೋಟ ಈಗ ಇನ್ನಷ್ಟು ಆಳವಾಗಿ ಚಂಚಲತೆಯಿಂದ ಕೂಡಿತ್ತು. ಮತ್ತೆ ರಾತ್ರಿ ಕವಿಯಿತು. ಹೆಣ್ಣು ಮಕ್ಕಳು ತಮ್ಮ ಹಾಸಿಗೆಯಲ್ಲಿ ಮಲಗಿದರು. ಸನ್ಯಾಸಿಯೂ ತಮ್ಮ ಹಾಸಿಗೆಯಲ್ಲಿ ಮಲಗಿದರು. ಆದರೆ ಸನ್ಯಾಸಿಯ ಹೃದಯ ವಿಚಲಿತವಾಗಿತ್ತು. ಅವರು ತಮ್ಮ ಹಾಸಿಗೆಯಲ್ಲಿ ಮಲಗಿದ್ದರೂ ಕೂಡ ಅವರ ಕಣ್ಣುಗಳು ಕೋಣೆಯ ಮೂಲೆಯಲ್ಲಿ ಮಲಗಿರುವ ಇಬ್ಬರು ಹೆಣ್ಣು ಮಕ್ಕಳನ್ನು ನೋಡುತ್ತಿದ್ದವು. ಅವರ ಉಸಿರಾಟ ವೇಗವಾಗಿತ್ತು ಮತ್ತು ಅವರ ಹೃದಯದಲ್ಲಿ ಒಂದು ವಿಚಿತ್ರವಾದ ಚಂಚಲತೆ ಮೂಡುತ್ತಿತ್ತು. ನಿಧಾನವಾಗಿ ಅವರು ಹಾಸಿಗೆಯಿಂದ ಎದ್ದು ಸದ್ದಿಲ್ಲದೆ ಅವರ ಬಳಿಗೆ ಹೋಗಿ ಅವರನ್ನು ಮೇಲಿಂದ ಕೆಳಗಿನವರೆಗೂ ಎಚ್ಚರಿಕೆಯಿಂದ ನೋಡಿದರು. ಮೊದಲು ಅವರು ಒಬ್ಬ ಹೆಣ್ಣು ಮಗಳ ಬಳಿ ಕುಳಿತು ಆಕೆಯ ಕೂದಲನ್ನು ಮೃದುವಾಗಿ ಸವರಲು ಪ್ರಾರಂಭಿಸಿದರು.
ಇದ್ದಕ್ಕಿದ್ದಂತೆ ಆ ಹೆಣ್ಣುಮಗಳು ಸ್ವಲ್ಪ ಕದಲಿದರು. ಸನ್ಯಾಸಿಗೆ ಆಕೆ ಎದ್ದು ಬಿಡುತ್ತಾಳೆಂದು ಅನ್ನಿಸಿ ಭಯದಿಂದ ಎದ್ದು ಇನ್ನೊಬ್ಬ ಹೆಣ್ಣುಮಗಳ ಬಳಿಗೆ ಹೋದರು. ಎರಡನೇ ಹೆಣ್ಣುಮಗಳ ಕೈಯನ್ನು ತಮ್ಮ ಕೈಯಲ್ಲಿ ಹಿಡಿದುಕೊಂಡ sanyasi ಆಕೆಯ ಮುಖವನ್ನು ಬಹಳ ಹೊತ್ತು ನೋಡುತ್ತಿದ್ದರು. ಅವರ ಕಣ್ಣುಗಳಲ್ಲಿ ಈಗ ಕೇವಲ ಆಸೆ ಮಾತ್ರ ಇರಲಿಲ್ಲ, ಯಾವುದೋ ಹಳೆಯ ದಾಹವಿತ್ತು. ಇದ್ದಕ್ಕಿದ್ದಂತೆ ಎರಡನೇ ಹೆಣ್ಣುಮಗಳಿಗೆ ಎಚ್ಚರವಾಗಿ sanyasi ಮಾಡುತ್ತಿದ್ದ ಕೆಲಸ ನೋಡಿ ಕೂಗಿಕೊಳ್ಳಲು ಮುಂದಾದಳು. ಆದರೆ sanyasi ತಕ್ಷಣ ತಮ್ಮ ಕೈಯನ್ನು ಆಕೆಯ ಬಾಯಿಗೆ ಇಟ್ಟು ಗಲಿಬಿಲಿಯಿಂದ ತಮ್ಮ ಹಾಸಿಗೆಗೆ ಹಿಂತಿರುಗಿ ಮಲಗಿಕೊಂಡರು. ಆ ಹೆಣ್ಣುಮಗಳು ಇಡೀ ರಾತ್ರಿ ಆಲೋಚನೆಯಲ್ಲಿ ಮುಳುಗಿದರು. ಈ sanyasi ನನ್ನ ಬಳಿ ಏಕೆ ಬಂದರು? ಇವರು ನನಗೆ ಏನು ಮಾಡಲು ಪ್ರಯತ್ನಿಸುತ್ತಿದ್ದರು? ಇವರ ಉದ್ದೇಶಗಳು ಸರಿಯಾಗಿಲ್ಲ, ಇವರ ನೋಟಗಳು ಸರಿಯಿಲ್ಲ, ಬೇಗ ಇಲ್ಲಿಂದ ಹೊರಡಬೇಕು ಎಂದು ಯೋಚಿಸುತ್ತಾ ಅಂತಿಮವಾಗಿ ನಿದ್ರಿಸಿದರು. ಬೆಳಿಗ್ಗೆ ಆಯಿತು. ಹೆಣ್ಣು ಮಕ್ಕಳು ಎದ್ದು ನೇರವಾಗಿ ಸನ್ಯಾಸಿಯ ಬಳಿ ಬಂದು, ನಿಮ್ಮ ವ್ಯಾಪಾರಿಗಳ ತಂಡ ಬಂದಿದೆಯೇ ಎಂದು ಕೇಳಿದರು. sanyasi ತಂಡ ಇನ್ನೂ ಬಂದಿಲ್ಲ ಎಂದರು. ಹುಡುಗಿಯರು ನಿರಾಸೆಯಿಂದ ನೀವು ಇಂದು ತಂಡ ಬರುತ್ತದೆ ಎಂದು ಹೇಳಿದ್ರಲ್ಲ ಎಂದು ಕೇಳಿದರು. sanyasi ಸಣ್ಣ ಧ್ವನಿಯಲ್ಲಿ ಹೌದು, ಬರಬೇಕಿತ್ತು, ಬಹುಶಃ ಸಂಜೆಯ ಹೊತ್ತಿಗೆ ಬರಬಹುದು ಎಂದು ಹೇಳಿದರು. ಹೆಣ್ಣು ಮಕ್ಕಳು ಪರಸ್ಪರ ನೋಡಿಕೊಂಡು ನಿರಾಶೆಯ ಧ್ವನಿಯಲ್ಲಿ ಸರಿ, ನಾವು ಸಂಜೆಯವರೆಗೆ ಕಾಯುತ್ತೇವೆ ಎಂದರು. ಈಗ sanyasi ಮನೆಯ ಅಂಗಳದಲ್ಲಿ ಕುಳಿತು ದೂರದಿಂದ ಹೆಣ್ಣು ಮಕ್ಕಳನ್ನು ಮತ್ತೆ ಅದೇ ವಿಚಿತ್ರ ದೃಷ್ಟಿಯಿಂದ ನೋಡುತ್ತಿದ್ದರು. ಆತ ನೋಡುತ್ತಿರುವ ನೋಟ ಕಂಡು ಒಬ್ಬ ಹೆಣ್ಣು ಮಗಳು ಇನ್ನೊಬ್ಬಳಿಗೆ ಅವರ ದೃಷ್ಟಿ ನನಗೆ ಸರಿ ಅನಿಸುತ್ತಿಲ್ಲ ಎಂದರು. ಎರಡನೆಯವಳು ತಲೆ ಅಲ್ಲಾಡಿಸಿ ಹೌದು, ನೀನು ಹೇಳಿದ್ದು ಸರಿಯಾಗಿದೆ, ರಾತ್ರಿ ಅವರು ನನ್ನ ಕೈ ಹಿಡಿದು ನನ್ನ ಬಳಿ ಕುಳಿತಿದ್ದರು. ನಾವು ಬೇಗ ಇಲ್ಲಿಂದ ಹೊರಡಬೇಕು, ನಮ್ಮ ಸೌಂದರ್ಯವನ್ನು ನೋಡಿ ಅವರ ಮನಸ್ಸಿನಲ್ಲಿ ಏನು ನಡೆಯುತ್ತಿದೆಯೋ ಗೊತ್ತಿಲ್ಲ ಎಂದಳು. ಮೊದಲ ಹುಡುಗಿ, ಹೌದು, ಇವರು ಮೊನ್ನೆ ರಾತ್ರಿ ನನ್ನ ಬಳಿಯೂ ಬಂದಿದ್ದರು, ನನ್ನನ್ನು ಮುಟ್ಟಲು ಪ್ರಯತ್ನಿಸುತ್ತಿದ್ದರು ಎಂದಳು. ಈ ರೀತಿ ಇಬ್ಬರೂ ಹುಡುಗಿಯರು ಮಾತನಾಡಿಕೊಂಡು, ಇಂದು ರಾತ್ರಿ ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಉಳಿಯಬಾರದು. ಸಂಜೆ ವ್ಯಾಪಾರಿಗಳ ತಂಡ ಬಂದರೂ ಬರದಿದ್ದರೂ ನಾವು ಇಲ್ಲಿಂದ ಹೊರಡಬೇಕು ಅಂತೇಳಿ ಇಬ್ಬರೂ ನಿರ್ಧಾರ ಮಾಡಿದರು. sanyasi ಒಬ್ಬ ಬೇಟೆಗಾರ ತನ್ನ ಬೇಟೆಯನ್ನು ನೋಡುವಂತೆ ದೂರದಿಂದ ಅವರನ್ನು ತಿನ್ನುವಂತೆ ನೋಡುತ್ತಿದ್ದರು. ಸಂಜೆ ಆಯಿತು. ಹೆಣ್ಣು ಮಕ್ಕಳು ತಾವಾಗಿಯೇ ಅವರ ಬಳಿ ಬರುವ ಮುಂಚೆ ಸನ್ಯಾಸಿಯೇ ಅವರ ಬಳಿ ಬಂದು, ನನಗೆ ಅನಿಸುತ್ತದೆ ವ್ಯಾಪಾರಿಗಳ ತಂಡ ಈಗ ಬರುವುದಿಲ್ಲ. ನಾನು ನಿಮಗೆ ಮೊದಲೇ ಹೇಳಬೇಕು ಎಂದುಕೊಂಡೆ. ವ್ಯಾಪಾರಿಗಳ ಬಳಿ ಬಹಳಷ್ಟು ಸಾಮಾನುಗಳಿರುತ್ತವೆ, ಆದ್ದರಿಂದ ನಿಧಾನವಾಗಿ ನಡೆಯುತ್ತಾರೆ. ಇವತ್ತು ರಾತ್ರಿ ನೀವು ಇಲ್ಲಿಯೇ ಉಳಿದುಕೊಳ್ಳಿ ಎಂದರು. ಹೆಣ್ಣು ಮಕ್ಕಳು ಈಗ ಹತಾಶರಾದರು. ನಾವು ಒಂದು ಕ್ಷಣವೂ ಇಲ್ಲಿ ಉಳಿಯಲು ಸಾಧ್ಯವಿಲ್ಲ, ವ್ಯಾಪಾರಿಗಳ ತಂಡ ಬಂದರೂ ಬರದಿದ್ದರೂ ನಾವು ಈಗ ಇಲ್ಲಿಂದ ಹೊರಡುತ್ತಿದ್ದೇವೆ ಎಂದರು. sanyasi ಇನ್ನಷ್ಟು ಅವರ ಹತ್ತಿರ ಬಂದು, ಸ್ವಲ್ಪ ಹೊತ್ತಿನಲ್ಲಿ ರಾತ್ರಿ ಆಗುತ್ತದೆ, ನೀವು ಯೌವನದ ಯುವತಿಯರು ಈ ಮರುಭೂಮಿಯಲ್ಲಿ ರಾತ್ರಿ ಹೊತ್ತು ಎಲ್ಲಿಗೆ ಹೋಗುತ್ತೀರಿ? ಇಲ್ಲಿ ಪ್ರಾಣಿಗಳು ಓಡಾಡುತ್ತವೆ, ಏನಾದರೂ ಹಾನಿಯಾದರೆ ಎಂದು ಗದರುವ ಧ್ವನಿಯಲ್ಲಿ ಹೇಳಿದರು. ಹೆಣ್ಣು ಮಕ್ಕಳಿಗೆ ಇದು ಸಂಪೂರ್ಣವಾಗಿ ಹೊಸ ತಂತ್ರ ಎಂದು ಮನವರಿಕೆಯಾಯಿತು. ಆದರೆ ಅವರು ಪರಸ್ಪರ ನೋಡಿಕೊಂಡು, ನಮ್ಮ ಬಳಿ ಬೇರೆ ದಾರಿಯಿಲ್ಲ, ಒಂದು ರಾತ್ರಿ ಅಷ್ಟೇ ಅಲ್ಲವೇ ಉಳಿದುಕೊಳ್ಳೋಣ ಎಂದು ಯೋಚಿಸಿದರು.
ಅವರು ಕಟ್ಟುನಿಟ್ಟಾಗಿ sanyasi ಗೆ ಹೇಳಿದರು, ಸರಿ, ಆದರೆ ಇದೇ ಕೊನೆಯ ರಾತ್ರಿ, ನಾಳೆ ಬೆಳಿಗ್ಗೆ ವ್ಯಾಪಾರಿಗಳ ತಂಡ ಬಂದರೂ ಬಾರದಿದ್ದರೂ ನಾವು ಹೊರಡುತ್ತೇವೆ ಎಂದರು. sanyasi ನಗುತ್ತಾ ಆಯಿತು ಎಂದರು. ರಾತ್ರಿಯಾಯಿತು. ಹೆಣ್ಣುಮಕ್ಕಳು sanyasi ಯ ಪ್ರತಿ ನಡೆಯ ಮೇಲೆ ಸಂಪೂರ್ಣವಾಗಿ ಕಣ್ಣಿಟ್ಟು ಮೂಲೆಯಲ್ಲಿ ಮಲಗಿದ್ದರು. ಆದರೆ ಪರಸ್ಪರ ನಿಧಾನವಾಗಿ ಮಾತಾಡಿಕೊಳ್ಳುತ್ತಿದ್ದರು. ಇವತ್ತಿನ ರಾತ್ರಿ ಬೇಗ ಕಳೆದು ಹೋಗಲಿ ಅಂತ ಆಶಿಸುತ್ತೇನೆ ಎಂದು ಒಬ್ಬ ಹುಡುಗಿ ಹೇಳಿದರೆ, ಹೌದು, ಕಣ್ಣು ಮುಚ್ಚಿಕೊಂಡು ನಾವು ಮಲಗಿದಂತೆ ನಟಿಸೋಣ, ಬೆಳಿಗ್ಗೆ ಎದ್ದು ಹೊರಡೋಣ ಅಂತೇಳಿ ಎರಡನೆಯವಳು ಉತ್ತರಿಸಿದಳು. sanyasi ತಮ್ಮ ಹಾಸಿಗೆಯಲ್ಲಿ ಮಲಗಿದ್ದರು, ಆದರೆ ಅವರ ಒಂದು ಕಣ್ಣು ತೆರೆದಿತ್ತು. ಅವರು ಹೆಣ್ಣು ಮಕ್ಕಳನ್ನು ಪದೇ ಪದೇ ನೋಡುತ್ತಿದ್ದರು. ಸ್ವಲ್ಪ ಸಮಯದ ನಂತರ ಹೆಣ್ಣು ಮಕ್ಕಳು ಮಲಗಿದ್ದಾರೆ ಎಂದು ಖಚಿತವಾದಾಗ ಅವರು ನಿಧಾನವಾಗಿ ತಮ್ಮ ಹಾಸಿಗೆಯಿಂದ ಎದ್ದು ಅವರ ಬಳಿಗೆ ಹೋದರು. sanyasi ಯ ಭಾವನೆಗಳು ಬದಲಾಗುತ್ತಿದ್ದಂತೆ ಅವರು ಒಬ್ಬ ಹೆಣ್ಣುಮಗಳ ಕಾಲುಗಳ ಬಳಿ ಕುಳಿತು ನಿಧಾನವಾಗಿ ಆಕೆಯ ಕಾಲುಗಳನ್ನು ಸವರಲು ಪ್ರಾರಂಭಿಸಿದರು. ಇದ್ದಕ್ಕಿದ್ದಂತೆ ಹೆಣ್ಣುಮಗಳ ಕಣ್ಣು ಸ್ವಲ್ಪ ತೆರೆಯಿತು. sanyasi ಗೆ ಇದು ಅರಿವಾಗಿ ಅವರು ತಕ್ಷಣ ಹಿಂದಕ್ಕೆ ಸರಿದರು. ಈಗ ಅವರು ಇನ್ನೊಬ್ಬ ಹೆಣ್ಣುಮಗಳ ಬಳಿಗೆ ಹೋಗಿ ಆಕೆಯ ಬಳಿ ಕುಳಿತು ಆಕೆಯ ಹಣೆಯನ್ನು ಸವರಲು ಪ್ರಾರಂಭಿಸಿದರು. ಇದ್ದಕ್ಕಿದ್ದಂತೆ ಹೆಣ್ಣುಮಗಳ ಕಣ್ಣುಗಳು ತೆರೆದವು. sanyasi ಗಾಬರಿಗೊಂಡು ಸುಮ್ಮನೆ ಎದ್ದು ತಮ್ಮ ಹಾಸಿಗೆಗೆ ಹೋಗಿ ಮತ್ತೆ ಮಲಗಿದರು. sanyasi ಯ ಹೃದಯದಲ್ಲಿ ಒಂದು ವಿಚಿತ್ರವಾದ ಆತಂಕವಿತ್ತು, ಆದರೆ ಅವರ ಮುಖದಲ್ಲಿ ಯಾವುದೇ ಪಶ್ಚಾತ್ತಾಪವಿರಲಿಲ್ಲ. ಬೆಳಿಗ್ಗೆ ಆಯಿತು. ಹೆಣ್ಣು ಮಕ್ಕಳು ಎದ್ದು ನೇರವಾಗಿ sanyasi ಯ ಬಳಿ ಬಂದು, ನಿಮ್ಮ ವ್ಯಾಪಾರಿಗಳ ತಂಡ ಬಂದಿದೆಯೇ ಅಥವಾ ಈಗ ಏನಾದರೂ ಹೊಸ ನೆಪವಿದೆಯೇ ಎಂದು ತೀಕ್ಷ್ಣವಾಗಿ ಕೇಳಿದರು. sanyasi ಸ್ವಲ್ಪ ಸಮಯ ಮೌನವಾಗಿ ಆನಂತರ ವ್ಯಾಪಾರಿಗಳ ತಂಡ ಬಂದಿಲ್ಲ ಎಂದರು. ಹೆಣ್ಣು ಮಕ್ಕಳು ಈಗ ಸಿಟ್ಟಿಗೆದ್ದರು. ನಮಗೆ ಮೊದಲೇ ಗೊತ್ತಿತ್ತು, ಯಾವುದೇ ವ್ಯಾಪಾರಿಗಳ ತಂಡ ಬರುವುದಿಲ್ಲ. ನೀವು ನಮ್ಮನ್ನು ಬೇರೆ ಉದ್ದೇಶಕ್ಕಾಗಿ ಇಲ್ಲಿ ನಿಲ್ಲಿಸುತ್ತಿದ್ದೀರಿ. ನೀವು ನಮಗೆ ಏನು ಮಾಡಬೇಕು ಅಂತ ಅಂದುಕೊಂಡಿದ್ದೀರೋ ನಮಗೆ ಎಲ್ಲವೂ ಅರ್ಥವಾಗಿದೆ. ಈಗ ನಾವು ಒಂದು ಕ್ಷಣವೂ ಇಲ್ಲಿರಲು ಸಾಧ್ಯವಿಲ್ಲ ಎಂದು ಹೇಳುತ್ತಾ ಅವರಲ್ಲಿ ಒಬ್ಬ ಹೆಣ್ಣುಮಗಳು ಇನ್ನೊಬ್ಬಳ ಕೈ ಹಿಡಿದು, ನಡೆಯೇ ಇಲ್ಲಿಂದ ಹೋಗೋಣ ಎಂದರು. ಅವರು ಗುಡಿಸಲಿನಿಂದ ಹೊರಬರಲು ಪ್ರಾರಂಭಿಸುತ್ತಿದ್ದಂತೆ sanyasi ಇದ್ದಕ್ಕಿದ್ದಂತೆ ಅವರ ಮುಂದೆ ನಿಂತು ತಡೆದು, ನೀವು ಇಲ್ಲಿಂದ ಹೋಗಲು ಸಾಧ್ಯವಿಲ್ಲ ಎಂದರು. ಹೆಣ್ಣು ಮಕ್ಕಳು ನಮಗೆ ದಾರಿ ಬಿಡು, ಇಲ್ಲದಿದ್ದರೆ ನಾವು ಜೋರಾಗಿ ಕೂಗುತ್ತೇವೆ ಎಂದರು. sanyasi ನಿಧಾನವಾಗಿ, ಇದು ನಿರ್ಜನ ಪ್ರದೇಶ, ಯಾವೊಬ್ಬ ಮನುಷ್ಯನೂ ಇಲ್ಲಿಗೆ ಬರುವುದಿಲ್ಲ, ನಿಮ್ಮ ಧ್ವನಿ ಯಾರಿಗೂ ಕೇಳುವುದಿಲ್ಲ ಎಂದರು. ನೀವು ಏನು ಬಯಸುತ್ತಿದ್ದೀರಿ? ನಮ್ಮನ್ನು ಏಕೆ ತಡೆಯುತ್ತಿದ್ದೀರಿ? ನೀವು ನಮ್ಮ ತಂದೆಯ ವಯಸ್ಸಿನವರು, ಸ್ವಲ್ಪವಾದರೂ ನಾಚಿಕೆಯಾಗುವುದಿಲ್ಲವೇ ಎಂದು ಒಬ್ಬ ಹೆಣ್ಣುಮಗಳು ಹೇಳಿದಳು. sanyasi ಗಂಭೀರ ಧ್ವನಿಯಲ್ಲಿ, ನೀವು ಬಸ್ರಾದಲ್ಲಿ ಹುಡುಕುತ್ತಿರುವ ವ್ಯಕ್ತಿ ಬಹುಶಃ ಇಲ್ಲಿಯೇ ಇರಬಹುದು ಎಂದು ಸೂಚನೆ ಕೊಟ್ಟರು. ಹುಡುಗಿಯರು ಆಶ್ಚರ್ಯದಿಂದ, ನಾವು ಬಸ್ರಾದಲ್ಲಿ ಯಾರನ್ನು ಹುಡುಕುತ್ತಿದ್ದೇವೆ ಎಂದು ನಿಮಗೆ ಹೇಗೆ ಗೊತ್ತು ಎಂದು ಪ್ರಶ್ನಿಸಿದರು. sanyasi, ನಾನು ಇದನ್ನು ಈಗ ಹೇಳಲು ಸಾಧ್ಯವಿಲ್ಲ, ಆದರೆ ನೀವು ಇಂದು ರಾತ್ರಿ ಇಲ್ಲಿ ಉಳಿದುಕೊಂಡರೆ ಅದು ನಿಮ್ಮ ಪಾಲಿಗೆ ಒಳ್ಳೆಯದು ಎಂದರು.
ಹೆಣ್ಣು ಮಕ್ಕಳು ಆಶ್ಚರ್ಯಚಕಿತರಾಗಿ, ಈ ವೃದ್ಧನಿಗೆ ಏನಾಗಿದೆ, ಪದೇ ಪದೇ ಯಾಕೆ ನಮ್ಮನ್ನು ತಡೆಯುತ್ತಿದ್ದಾರೆ ಎಂದು ಯೋಚಿಸಿದರು. ನಾನು ಹೇಳುತ್ತಿಲ್ಲವೇ, ಕೇವಲ ಈ ಒಂದು ರಾತ್ರಿ ಮಾತ್ರ ಉಳಿದುಕೊಳ್ಳಿ, ನಾಳೆ ಬೆಳಿಗ್ಗೆ ನಿಮ್ಮೆಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ, ನೀವು ಬಸ್ರಾಗೆ ಹೋಗುವ ಅಗತ್ಯವೂ ಇರುವುದಿಲ್ಲ ಅಂತೇಳಿ sanyasi ಮಾತು ಮುಗಿಸಿದರು. ಹೆಣ್ಣು ಮಕ್ಕಳು ಈಗ ಗೊಂದಲಕ್ಕೀಡಾದರು. ನಾವು ಯಾರನ್ನು ಹುಡುಕುತ್ತಾ ಬಂದಿದ್ದೇವೆ, ನಮಗೆ ಏನು ಸಮಸ್ಯೆ ಇದೆ ಎಂದು ಇವರಿಗೆ ಹೇಗೆ ಗೊತ್ತು ಎಂಬ ಪ್ರಶ್ನೆಗಳು ಹುಟ್ಟಿಕೊಂಡವು. ಆದರೆ ಹುಡುಗಿಯರಿಗೆ ಸನ್ಯಾಸಿಯ ಮೇಲೆ ಯಾವುದೇ ನಂಬಿಕೆ ಇರಲಿಲ್ಲ. ಅವರು ಸನ್ಯಾಸಿಯನ್ನು ತಳ್ಳಿ ಗುಡಿಸಲಿನಿಂದ ಹೊರಬಂದು ಓಡಿದರು. ಸನ್ಯಾಸಿಯೂ ಕೂಡ ಅವರ ಹಿಂದೆ ಓಡಿದರು. ನಿಲ್ಲಿ, ನೀವು ಹೋದರೆ ಎಲ್ಲವೂ ಹಾಳಾಗಿ ಹೋಗುತ್ತದೆ ಎಂದು ಕೂಗಿದರು. ಬಹಳ ದೂರ ಹೋದ ನಂತರ ಹೆಣ್ಣು ಮಕ್ಕಳು ದಣಿದು ಒಂದು ಸ್ಥಳದಲ್ಲಿ ಕುಳಿತರು. ಅವರಿಗೆ ಉಸಿರಾಟದ ತೊಂದರೆಯಾಗುತ್ತಿತ್ತು. ಇದ್ದಕ್ಕಿದ್ದಂತೆ ಹಿಂದಿನಿಂದ sanyasi ಓಡೋಡಿ ಅವರ ಬಳಿ ಬಂದು, ನಾನು ಕೊನೆಯ ಬಾರಿ ನಿಮಗೆ ಹೇಳುತ್ತಿದ್ದೇನೆ, ಇಂದು ರಾತ್ರಿ ನೀವು ನನ್ನೊಂದಿಗೆ ಈ ಮನೆಯಲ್ಲಿ ಉಳಿದುಕೊಂಡರೆ ಬಹುಶಃ ನಿಮಗೆ ಬಸ್ರಾಗೆ ಹೋಗುವ ಅಗತ್ಯವಿರುವುದಿಲ್ಲ ಅಂದರು. ಹೆಣ್ಣು ಮಕ್ಕಳು ದಣಿದ ಧ್ವನಿಯಲ್ಲಿ, ಏನಾದರೂ ವಿಷಯವಿದ್ದರೆ ನೇರವಾಗಿ ಹೇಳು, ಸುತ್ತಿ ಬಳಸಿ ಮಾತನಾಡಬೇಡ ಎಂದು ಹೇಳಿದರು. sanyasi ಆಳವಾಗಿ ಉಸಿರೆಳೆದು, ನಾನು ಆ ವಿಷಯವನ್ನು ಈಗ ಹೇಳಲು ಸಾಧ್ಯವಿಲ್ಲ. ನಾನು ಈಗ ಹೇಳಿದರೆ ಎಲ್ಲವೂ ಹಾಳಾಗಿ ಹೋಗುತ್ತದೆ. ಆದರೆ ನಾನು ಇಷ್ಟು ಮಾತ್ರ ಹೇಳಬಲ್ಲೆ, ನೀವು ನಿಮ್ಮ ಗಂಡನನ್ನು ಹುಡುಕಿಕೊಂಡು ಹೊರಟಿದ್ದೀರಿ ಅಲ್ಲವೇ ಎಂದರು. ಹೆಣ್ಣು ಮಕ್ಕಳು ಇದನ್ನು ಕೇಳಿ ದಿಗ್ಭ್ರಾಂತರಾದರು. ಅವರ ಉಸಿರಾಟ ಒಂದು ಕ್ಷಣ ನಿಂತು ಹೋಯಿತು. ಹೌದು, ನಾವು ನಮ್ಮ ಗಂಡನನ್ನು ಹುಡುಕುತ್ತಿದ್ದೇವೆ. ಅವರು ವರ್ಷದಿಂದ ಕಾಣೆಯಾಗಿದ್ದಾರೆ. ನಾವು ಅನೇಕ ಪ್ರದೇಶಗಳಲ್ಲಿ ಹುಡುಕಿದ್ದೇವೆ, ಈಗ ಬಸ್ರಾದತ್ತ ಹೋಗುತ್ತಿದ್ದೇವೆ. ಆದರೆ ನಿಮಗೆ ಇದೆಲ್ಲ ಹೇಗೆ ಗೊತ್ತು ಎಂದು ಆಶ್ಚರ್ಯದಿಂದ ಕೇಳಿದರು. sanyasi ಅತ್ಯಂತ ಗಂಭೀರವಾಗಿ ಉತ್ತರಿಸಿದರು, ನನಗೆ ಎಲ್ಲವೂ ಗೊತ್ತು, ಆದರೆ ನೀವು ನನ್ನೊಂದಿಗೆ ಒಂದು ರಾತ್ರಿ ಕಳೆಯಬೇಕಾಗುತ್ತದೆ. ಆಗ ಮಾತ್ರ ನಾನು ನಿಮ್ಮೆಲ್ಲಾ ಪ್ರಶ್ನೆಗಳಿಗೆ ಉತ್ತರಿಸಲು ಸಾಧ್ಯವಾಗುತ್ತದೆ ಎಂದರು. ಹೆಣ್ಣು ಮಕ್ಕಳು ಈ ವಿಚಿತ್ರ ಷರತ್ತು ಕೇಳಿ ಭಯಭೀತರಾದರು. ಅವರು ಪರಸ್ಪರ ನೋಡಿಕೊಂಡರು. ಭಯ, ಸಂದೇಹ ಮತ್ತು ಗೊಂದಲ ಅವರ ಕಣ್ಣುಗಳಲ್ಲಿ ಸ್ಪಷ್ಟವಾಗಿ ಕಾಣುತ್ತಿತ್ತು. ಇದು ಮತ್ತೆ ಹೊಸ ತಂತ್ರವೇ? ಈಗಿವರು ರಾತ್ರಿಯಲ್ಲಿ ನಮ್ಮೊಂದಿಗೆ ಏನು ಮಾಡಲು ಹೊರಟಿದ್ದಾರೆ ಎಂದು ಮನಸ್ಸಿನಲ್ಲಿ ಯೋಚಿಸಿದರು. sanyasi ಇನ್ನೂ ಅಲ್ಲೇ ನಿಂತಿದ್ದರು. ಅತ್ಯಂತ ಗಂಭೀರವಾಗಿ ಮತ್ತು ಸ್ಥಿರವಾಗಿ ಅವರನ್ನು ನೋಡುತ್ತಿದ್ದರು. ಸ್ವಲ್ಪ ಸಮಯದ ಆಲೋಚನೆಯ ನಂತರ ಅವರಲ್ಲಿ ಒಬ್ಬ ಹೆಣ್ಣುಮಗಳು, ಸರಿ, ಇದೊಂದು ರಾತ್ರಿ ಇಲ್ಲೇ ಉಳಿದುಕೊಳ್ಳೋಣ ಎಂದಳು. ಎರಡನೆಯವಳು ಕೂಡ ಒಪ್ಪಿಕೊಂಡು, ಆಗಲಿ, ಆದರೆ ಇದು ಕೊನೆಯ ರಾತ್ರಿ, ನಾಳೆ ಬೆಳಿಗ್ಗೆ ಬೇರೇನೂ ನೆಪ ಹೇಳಿ ನಮ್ಮನ್ನು ತಡೆಯಬಾರದು ಎಂದಳು. ಇದನ್ನು ಕೇಳಿ ಸನ್ಯಾಸಿಯ ಮುಖ ಸಂತೋಷದಿಂದ ಅರಳಿತು. ಅವರ ಯಾವುದೋ ಗಮ್ಯಸ್ಥಾನ ಹತ್ತಿರ ಬರುತ್ತಿರುವಂತೆ ಭಾವಿಸಿ ಆಯಿತು ಎಂದು ಹೇಳಿದರು. ಹೆಣ್ಣುಮಕ್ಕಳು ಮತ್ತು sanyasi ಮನೆ ಕಡೆಗೆ ಹೊರಟರು. ಹುಡುಗಿಯರು ಮುಂದೆ ನಡೆಯುತ್ತಿದ್ದರೆ sanyasi ಅವರ ಹಿಂದೆ ಹೆಜ್ಜೆ ಹಾಕುತ್ತಿದ್ದರು. ಆದರೆ ಅವರ ಕಣ್ಣುಗಳಲ್ಲಿ ಇನ್ನೂ ಅದೇ ಹಳೆಯ ಚಂಚಲತೆ ಇತ್ತು. ಅವರು ಮನಸ್ಸಿನಲ್ಲಿ ಯೋಚಿಸಿದರು, ತುಂಬಾ ಕಷ್ಟಪಟ್ಟು ಈ ಹುಡುಗಿಯರನ್ನು ಮನೆಯಲ್ಲಿರಲು ಒಪ್ಪಿಸಿದ್ದೇನೆ. ಆದರೆ ಈ ರಾತ್ರಿ ವ್ಯರ್ಥವಾಗಲು ಬಿಡಬಾರದು, ನನ್ನ ಆಸೆಯನ್ನು ಪೂರೈಸಿಕೊಳ್ಳಬೇಕು ಎಂದು ನಿರ್ಧರಿಸಿದರು.
ಹೆಣ್ಣುಮಕ್ಕಳು ಈಗ ಹೆಚ್ಚು ಜಾಗರೂಕರಾಗಿದ್ದರು. ತಮ್ಮ ಹಾಸಿಗೆಯಲ್ಲಿ ಮಲಗಿದ್ದರು, ಆದರೆ ಅವರ ಕಣ್ಣುಗಳು ತೆರೆದಿದ್ದವು. sanyasi ತಮ್ಮ ಹಾಸಿಗೆಯಲ್ಲೇ ಮಲಗಿ ಅವರ ನಿದ್ರೆಗಾಗಿ ಕಾಯುತ್ತಿದ್ದರು. ಮಧ್ಯರಾತ್ರಿಯಾಗುತ್ತಿದ್ದರು ಇಬ್ಬರು ಹುಡುಗಿಯರು ನಿದ್ದೆ ಮಾಡುತ್ತಿರುವಂತೆ ನಟಿಸುತ್ತಿದ್ದರು. sanyasi ನಿಧಾನವಾಗಿ ಎದ್ದು ಒಬ್ಬ ಹೆಣ್ಣು ಮಗಳ ಬಳಿ ಹೋಗಿ ಕುಳಿತು, ಅವಳು ಗಾಢ ನಿದ್ರೆಯಲ್ಲಿದ್ದಾಳೆ ಎಂದು ಭಾವಿಸಿ ಆಕೆಯ ಕೈಯನ್ನು ತಮ್ಮ ಎದೆಯ ಮೇಲೆ ಇರಿಸಿಕೊಂಡರು. ಆ ಹೆಣ್ಣುಮಗಳು ಒಂದು ಕ್ಷಣದಲ್ಲೇ ತನ್ನ ಕೈ ಬಿಡಿಸಿಕೊಂಡು ಕೋಪದಿಂದ ಮುಖ ತಿರುಗಿಸಿದಳು. sanyasi ಮತ್ತೆ ಎದ್ದು ಇನ್ನೊಬ್ಬ ಹುಡುಗಿಯ ಬಳಿಗೆ ಹೋದರು. ಅವಳ ಮುಖವನ್ನು ಬಹಳ ಹೊತ್ತು ನೋಡಿ ಆಕೆಯ ಹಣೆಗೆ ಮೃದುವಾದ ಮುತ್ತು ಕೊಟ್ಟರು. ಆ ಹುಡುಗಿ ಬೆಚ್ಚಿ ಬಿದ್ದು ತನ್ನ ಮುಖವನ್ನು ಕೋಪದಿಂದ ಕೆಳಗೆ ಮಾಡಿಕೊಂಡಳು. sanyasi ಪೂರ್ತಿ ರಾತ್ರಿ ಆ ಇಬ್ಬರು ಹುಡುಗಿಯರ ಬಳಿ ಕುಳಿತು ಅವರನ್ನು ನೋಡುತ್ತಿದ್ದರು. ಆಗಾಗ ಮುಟ್ಟಲು ಪ್ರಯತ್ನಿಸುತ್ತಿದ್ದರು, ಆದರೂ ಅವರಿಗೆ ಫಲ ಸಿಗಲಿಲ್ಲ. ಬೆಳಿಗ್ಗೆ ಆಗುತ್ತಿದ್ದಂತೆ ಹೆಣ್ಣು ಮಕ್ಕಳಿಬ್ಬರು ಈ ಬಾರಿ ಸನ್ಯಾಸಿಗೆ ಏನನ್ನೂ ಹೇಳದೆ ಕೇಳದೆ ಅಲ್ಲಿಂದ ಹೊರಡಲು ನಿರ್ಧರಿಸಿದರು. ಅವರು ಗುಡಿಸಲಿನಿಂದ ಹೊರಬರುತ್ತಿರುವಂತೆ ಅವರ ಕಣ್ಣುಗಳು ಮೂಲೆಯಲ್ಲಿ ಕುಳಿತಿದ್ದ ಒಬ್ಬ ಹುಡುಗನ ಮೇಲೆ ಬಿದ್ದಿತು. ಅವರು ಆ ಹುಡುಗನ ಕಡೆಗೆ ಹೆಜ್ಜೆ ಹಾಕಲು ಮುಂದಾದರು. ಆ ಹುಡುಗ ಸಮೀಪವಾಗುತ್ತಿದ್ದಂತೆ ಅವನ ಮುಖ ಸ್ಪಷ್ಟವಾಗಿ ಕಾಣತೊಡಗಿತು. ಈ ಹುಡುಗಿಯರು ಇವನನ್ನು ನೋಡಿ ದಂಗಾಗಿ ಹೋದರು. ಇವರು ಇವರು ನಮ್ಮ ಗಂಡ ಎಂದು ಜೋರಾಗಿ ಕೂಗಿ ಓಡೋಡಿ ಬಂದು ಆ ಯುವಕನನ್ನು ಅಪ್ಪಿಕೊಂಡರು. ಅವರ ಕಣ್ಣುಗಳಲ್ಲಿ ಕಣ್ಣೀರು ಧಾರಾಕಾರವಾಗಿ ಸುರಿಯಲು ಪ್ರಾರಂಭಿಸಿತು. ಇವರಿಗೆ ಈ ಕ್ಷಣ ಯಾವುದೋ ಮಾಂತ್ರಿಕ ಕ್ಷಣಕ್ಕಿಂತ ಕಡಿಮೆಯಾಗಿರಲಿಲ್ಲ. ನೀವು ಇಲ್ಲಿಗೆ ಹೇಗೆ ಬಂದಿರಿ? ನಾವು ಏನಾದರೂ ಕನಸು ಕಾಣುತ್ತಿದ್ದೇವೆಯೇ ಎಂದು ಒಬ್ಬ ಹೆಣ್ಣುಮಗಳು ಸಣ್ಣ ಧ್ವನಿಯಲ್ಲಿ ಕೇಳಿದಳು. ಯುವಕ ಅವರನ್ನು ತನ್ನ ತೋಳುಗಳಲ್ಲಿ ಗಟ್ಟಿಯಾಗಿ ಹಿಡಿದುಕೊಂಡು, ಇಲ್ಲ, ಇದು ಕನಸಲ್ಲ, ಇದು ವಾಸ್ತವ, ನಾನು ಮರಳಿ ಬಂದಿದ್ದೇನೆ ಎಂದನು. ಆ ಇಬ್ಬರು ಹೆಣ್ಣು ಮಕ್ಕಳ ಸಂತೋಷಕ್ಕೆ ಪಾರವಿರಲಿಲ್ಲ. ವರ್ಷಗಳಿಂದ ಯಾರನ್ನು ಹುಡುಕುತ್ತಿದ್ದರು ಅವರು ಇಂದು ಅವರ ಮುಂದೆ ಇದ್ದರು. ಎರಡನೆಯ ಹೆಣ್ಣು ಮಗಳು ಕೇಳಿದಳು, ಇಷ್ಟು ದಿನ ನೀವು ಎಲ್ಲಿಗೆ ಹೋಗಿದ್ರಿ? ಈ ಸನ್ಯಾಸಿಯ ಗುಡಿಸಲಿಗೆ ಯಾಕೆ ಬಂದ್ರಿ ಎಂದು ಕೇಳಿದಳು. ಯುವಕ ಅವರ ಕಣ್ಣುಗಳನ್ನು ನೋಡಿದನು. ನೀವು ಮೊದಲು ಸನ್ಯಾಸಿಯನ್ನು ಕರೆದುಕೊಂಡು ಬನ್ನಿ, ಅವರು ಎಲ್ಲಿದ್ದಾರೆ ನೋಡಿ ಎಂದನು. ಹೆಣ್ಣು ಮಕ್ಕಳು ಗುಡಿಸಲಿನ ಪ್ರತಿ ಮೂಲೆಯಲ್ಲೂ ಹುಡುಕಿದರು, ಆದರೆ sanyasi ಎಲ್ಲೂ ಇರಲಿಲ್ಲ. ಅವರು ಹಿಂತಿರುಗಿ ಬಂದು ಅವರು ಎಲ್ಲೂ ಇಲ್ಲ ಅಂದರು. ಯುವಕ ಆಳವಾಗಿ ಉಸಿರೆಳೆದು, sanyasi ಎಲ್ಲಿಗೋದರು ಎಂದು ಆಮೇಲೆ ನಿಮಗೆ ಅರ್ಥವಾಗುತ್ತದೆ. ಅದಕ್ಕೂ ಮೊದಲು ನಾನು ಇಷ್ಟು ದಿನ ಎಲ್ಲಿದ್ದೆ ಎಂದು ನೀವು ತಿಳಿಯಲು ಬಯಸುವುದಿಲ್ಲವೇ ಎಂದು ಕೇಳಿದನು. ಹೆಣ್ಣುಮಕ್ಕಳು ಒಟ್ಟಾಗಿ, ಹೌದು ಹೇಳಿ, ನೀವು ಎಲ್ಲಿದ್ರಿ ಎಂದರು. ಈ ಯುವಕ ನಡೆದ ಘಟನೆಯನ್ನು ಅವರಿಗೆ ಹೇಳಲು ಪ್ರಾರಂಭಿಸಿದನು. ಒಂದು ದಿನ ನಾನು ಮನೆಯಿಂದ ಮಾರುಕಟ್ಟೆಯ ಕಡೆಗೆ ಹೊರಟಿದ್ದೆ. ದಾರಿಯಲ್ಲಿ ನನಗೆ ಒಬ್ಬ ವೃದ್ಧ ಮತ್ತು ಅತ್ಯಂತ ಸುಂದರ ಹುಡುಗಿ ಸಿಕ್ಕರು. ವೃದ್ಧ ಸನ್ಯಾಸಿಯಂತೆ ಕಾಣುತ್ತಿದ್ದರು. ಆ ಹುಡುಗಿ ಬಹಳ ಯುವತಿಯಾಗಿದ್ದರು ಮತ್ತು ಮನೋಹರವಾಗಿದ್ದರು. ನಾನು ತಮಾಷೆಯಾಗಿ ಆ ಹುಡುಗಿಗೆ, ನೀನು ಈ ವೃದ್ಧನನ್ನು ಏಕೆ ಮದುವೆಯಾದೆ? ನೀನು ಒಬ್ಬ ಯುವಕನೊಂದಿಗೆ ಮದುವೆಯಾಗಬೇಕಿತ್ತು ಎಂದು ಹೇಳಿದೆ. ಆ ಹುಡುಗಿ ಯಾವುದೋ ವಿದ್ಯೆಯನ್ನು ತಿಳಿದಿದ್ದರೂ ಅವಳಲ್ಲಿ ಯಾವುದೋ ನಿಗೂಢ ಶಕ್ತಿಯಿತ್ತು.
ಅವಳು ಕೋಪದಿಂದ ನನ್ನ ಕಡೆಗೆ ನೋಡಿ ಏನೋ ಮಂತ್ರ ಪಠಿಸಿ ನನ್ನ ಮೇಲೆ ಉಸಿರು ಬಿಟ್ಟಳು. ಒಂದು ಕ್ಷಣದಲ್ಲಿ ನಾನು ಅದೇ ವೃದ್ಧ ಸನ್ಯಾಸಿಯಂತೆ ಆದೆ, ನನ್ನ ರೂಪ ಅವರದಾಯಿತು. ಇದು ನಿನ್ನ ದುರಹಂಕಾರಕ್ಕೆ ನಾನು ಕೊಟ್ಟಿರುವ ಶಿಕ್ಷೆ, ಈಗ ನೀನು ಜೀವನವಿಡೀ ಇದೇ ಸ್ಥಿತಿಯಲ್ಲಿ ಇರುತ್ತೀಯೇ ಎಂದರು. ಇದನ್ನು ಕೇಳಿ ಹೆಣ್ಣು ಮಕ್ಕಳು ಸ್ತಬ್ಧರಾದರು. ಆದರೆ ಯುವಕ ಮುಂದೆ ಹೇಳಿದನು. ಅವಳು ಒಂದು ಭರವಸೆಯನ್ನು ಸಹ ನೀಡಿದಳು. ನಿನ್ನನ್ನು ಯಾರು ಅತಿ ಹೆಚ್ಚು ಪ್ರೀತಿಸುತ್ತಾರೋ ಅವರು ನಿನ್ನನ್ನು ಹುಡುಕಿಕೊಂಡು ಈ ನಿರ್ಜನ ಪ್ರದೇಶಕ್ಕೆ ಬರುತ್ತಾರೆ. ಅವರು ನಿನ್ನ ನಿಜವಾದ ಗುರುತನ್ನು ತಿಳಿಯದೆ ನಿನ್ನೊಂದಿಗೆ ಸಮಯ ಕಳೆದರೆ ಆಗ ನೀನು ನಿನ್ನ ನಿಜವಾದ ರೂಪಕ್ಕೆ ಮರಳುತ್ತೀಯೇ ಎಂದಳು. ಹಾಗೆ ಇನ್ನೊಂದು ಷರತ್ತು ಹಾಕಿದಳು, ನೀನು ನಿನ್ನ ಗುರುತನ್ನು ಅವರಿಗೆ ಹೇಳಬಾರದು, ಒಂದು ವೇಳೆ ಹೇಳಿದರೆ ನಿನಗೆ ಮೋಕ್ಷ ಸಿಗುವುದಿಲ್ಲ ಎಂದು ಹೇಳಿದಳು ಅಂದನು. ಅವನ ಮಾತನ್ನು ಕೇಳಿ ಹೆಣ್ಣು ಮಕ್ಕಳಿಬ್ಬರು ನಡುಗುತ್ತಿದ್ದರು. ಹಾಗಾದರೆ ನೀವು ನಮ್ಮೊಂದಿಗೆ ರಾತ್ರಿಗಳು ಕಳೆದ ಆ ಸನ್ಯಾಸಿನ ಎಂದು ಕೇಳಿದರು. ಯುವಕ ತಲೆ ಬಗ್ಗಿಸಿ, ಹೌದು, ನಾನೇ ಆ sanyasi ಎಂದನು. ಯುವಕನ ಮಾತು ಕೇಳುತ್ತಿದ್ದಂತೆ ಹೆಣ್ಣು ಮಕ್ಕಳು ದುಃಖದಲ್ಲಿ ಮುಳುಗಿದರು. ಅವರು ಮತ್ತೊಮ್ಮೆ ಅವನನ್ನು ಅಪ್ಪಿಕೊಂಡು, ನಮ್ಮನ್ನು ಕ್ಷಮಿಸಿ, ನಾವು ನಿಮ್ಮನ್ನು ಗುರುತಿಸಲು ಸಾಧ್ಯವಾಗಲಿಲ್ಲ ಎಂದು ಹೇಳಿದರು. ಯುವಕ ಅವರ ತಲೆ ಸವರುತ್ತಾ ಹೇಳಿದನು, ಇದರಲ್ಲಿ ನಿಮ್ಮ ತಪ್ಪಿಲ್ಲ, ನಿಮ್ಮ ಹೃದಯ ಶುದ್ಧವಾಗಿತ್ತು, ಉದ್ದೇಶ ಪ್ರಾಮಾಣಿಕವಾಗಿತ್ತು. ನಾನು ಸನ್ಯಾಸಿಯಾಗಿ ನಿಮ್ಮನ್ನು ಸೆಳೆಯಲು ಪ್ರಯತ್ನಿಸಿದಾಗ ನಿಮ್ಮ ಮನಸ್ಸು ಕದಲಲಿಲ್ಲ, ನಿಮ್ಮ ಆ ನಿಷ್ಠೆಯೇ ನನ್ನ ಈ ಶಿಕ್ಷೆಯನ್ನು ಮುರಿಯಿತು ಎಂದನು. ಆನಂತರ ಮೂವರು ಮರುಭೂಮಿಯಿಂದ ಆಚೆ ಬಂದು ಮತ್ತೆ ಹೊಸ ಜೀವನವನ್ನು ಪ್ರಾರಂಭಿಸಿದರು.